ಸ್ನೇಹಿತರೆ, ಕರ್ನಾಟಕದಲ್ಲಿ ಬೈ ಎಲೆಕ್ಷನ್ ನಡೆದು ಆಯ್ತು, ರಿಸಲ್ಟ್ ಕೂಡ ಬಂದಾಯ್ತು. ರಿಸಲ್ಟ್ ನಲ್ಲಿ ಎಲ್ಲರ ಗಮನ ಇದ್ದಿದ್ದು ಮಾತ್ರ Channapattana ದ ಮೇಲೆ. Channapattana ದಲ್ಲಿ ಯಾರು ಗೆಲ್ತಾರೆ, ಯಾರಿಗೆ ವಿಜಯ ದೇವತೆ ಒಲಿತಾಳೆ ಅಂತ ಹೇಳಿ ಎಲ್ಲರೂ ಕುತೂಹಲದಲ್ಲಿ ಕಾಯ್ತಾ ಇದ್ರು. ಕೊನೆಗೂ ರಿಸಲ್ಟ್ ಬಂತು. Channapattana ದಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಸೋಲಾಯ್ತು. ಆದ್ರೆ Channapattana ದಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಸೋಲಿಗೆ ಕಾರಣ ಏನು ನೋಡೋಣ. ಸ್ನೇಹಿತರೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಚುನಾವಣೆಯಲ್ಲಿ ಅಥವಾ ರಾಜಕೀಯದಲ್ಲಿ ಯಾವುದೇ ರೀತಿಯಾದಂತಹ ಲಕ್ ಇಲ್ಲ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಅವರು ಮತ್ತೊಮ್ಮೆ ಹೀನಾಯ ಸೋಲನ್ನ ಕಂಡಿದ್ದಾರೆ. ಮಂಡ್ಯ ರಣಕಣದಲ್ಲಿ ಮೊದಲನೇ ಬಾರಿಗೆ ಸೋತಿದ್ದಂತಹ ನಿಖಿಲ್ ಎರಡನೇ ಬಾರಿ ರಾಮನಗರ ಅಖಾಡಕ್ಕೆ ಧುಮುಕಿದ್ರು. ಅಲ್ಲಿಯೂ ಅವರಿಗೆ ನಿರಾಸೆ ಉಂಟಾಯಿತು, ಹೀನಾಯ ಸೋಲನ್ನ ಕಂಡಿದ್ರು. ಇದಾದ ಬಳಿಕ ಸಾಮಾನ್ಯ ಕಾರ್ಯಕರ್ತನಂತೆ ಇರ್ತೇನೆ ಅಂತ ಹೇಳಿದ್ರು. ಆದ್ರೆ ಬೈ ಎಲೆಕ್ಷನ್ ಡೇಟ್ ಅನೌನ್ಸ್ ಆಗಿದ್ದೇ ತಡ Channapattana ಅಖಾಡಕ್ಕೆ ಇಳ್ದೇ ಬಿಟ್ರು. ಇನ್ನು ಸೈನಿಕನ ವಿರುದ್ಧ ತೊಡೆ ತಟ್ಟಿದ ನಿಖಿಲ್ ಕುಮಾರಸ್ವಾಮಿ ಮತ್ತೊಮ್ಮೆ ಸೋಲನ್ನ ಕಂಡಿದ್ದಾರೆ. ಮೂರು ಬಾರಿ ನಿಖಿಲ್ ಕುಮಾರಸ್ವಾಮಿ ಸೋಲೋದಕ್ಕೆ ಇದೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಅದ್ಯಾವ ಕಾರಣ ನೋಡೋಣ. ಇದೀಗ ನಿಖಿಲ್ ಕುಮಾರಸ್ವಾಮಿ ಮೂರು ಬಾರಿ ಸೋತು ಸೋಲಿನ ಸರದಾರ ಅಂತ ಕರೆಸ್ಕೊಂಡಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಜೆಡಿಎಸ್ ಪಕ್ಷದ ಆತುರದ ನಿರ್ಧಾರ ಅಂದ್ರೆ ತಪ್ಪಾಗಲ್ಲ. ಕುಮಾರಸ್ವಾಮಿ ಅವರ ಆತುರದ ನಿರ್ಧಾರವ ಅನ್ನುವ ಪ್ರಶ್ನೆ ಮೂಡುತ್ತೆ. ಯಾವುದೇ ಯೋಚನೆ ಮಾಡದೆ ಮಗನನ್ನ ಪದೇ ಪದೇ ಕಣಕ್ಕಿಳಿಸ್ತಾ ಇದ್ದಾರೆ. ನನ್ನ ಟರ್ಮ್ ಅಲ್ಲಿ ಅಥವಾ ನಾನಿರುವಾಗ ನನ್ನ ಮಗ ರಾಜಕೀಯದಲ್ಲಿ ಮುಂದುವರಿಬೇಕು, ಎಲ್ಲಾದ್ರೂ ಅವ್ನು ಗೆಲ್ಬೇಕು ಅಂತ ಹೇಳಿ ಇದೇ ಪ್ರಮುಖ ಕಾರಣ ಅವ್ರ ಸೋಲಿಗೆ ಅಂತ ಹೇಳಲಾಗ್ತಾ ಇದೆ. ಏನು ಎದುರಾಳಿಗಳ ತಲೆಯಲ್ಲಿ ಏನ್ ಯೋಚನೆ ಇದೆ, ಅವ್ರು ಯಾವ ರೀತಿಯಾಗಿ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಯೋಚನೆ ಮಾಡದೆ ಅಥವಾ ಅದರ ಬಗ್ಗೆ ಯಾವುದೇ ಸಣ್ಣ ಒಂದು ಥಿಂಕಿಂಗ್ ಇಲ್ಲದೆ ಕುಟುಂಬದ ಪ್ರತಿಷ್ಠೆಗಾಗಿ ನಿಖಿಲ್ ಕುಮಾರಸ್ವಾಮಿಯನ್ನ ಬಲಿಪಶು ಮಾಡ್ಲಾಯ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಬರುತ್ತೆ. ಏನೋ ಈಗ ಇರುವಂತಹ ಟ್ರೆಂಡ್ ಅನ್ನ ತಿಳಿದುಕೊಳ್ಳದೆ ಕುಮಾರಸ್ವಾಮಿ ಅವರು ಮಗನನ್ನ ಎಳೆದು ತಂದು ನಿಲ್ಲಿಸಿದ್ದೇ ಸೋಲಿಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನು ಎರಡು ಬಾರಿ ಸೋತಿದ್ರು ಕೂಡ ಮತ್ತೆ ಮಗನಿಗೆ ಮಣ ಹಾಕಿದ್ಯಾಕೆ? ಮಗನನ್ನ ಗೆಲ್ಲಿಸೋದೇ ಕುಮಾರಸ್ವಾಮಿಯವರ ದೊಡ್ಡ ಉದ್ದೇಶವಾಗಿತ್ತು ಅನ್ನೋದು ಇದರಲ್ಲೇ ಗೊತ್ತಾಗತ್ತೆ. ಇನ್ನು ಮಾಜಿ ಪಿ ಎಂ ಪ್ರಧಾನ ಮಂತ್ರಿ ದೇವೇಗೌಡರಿಗೂ ಕೂಡ ಮೊಮ್ಮಗನ ಭವಿಷ್ಯ ಇದ್ರ ಬಗ್ಗೆ ತುಂಬಾ ಯೋಚನೆ ಇದೆ. ಇನ್ನು ಯಾವಾಗ್ಲಷ್ಟೇ ಕೊನೆಯ ಕ್ಷಣದಲ್ಲಿ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ದೇ ತಪ್ಪಾಯ್ತು ಅಂತ ಇದ್ದಾರೆ ಮತದಾರರು. ಕೊನೆಯ ಕ್ಷಣದವರೆಗೂ ಕೂಡ Channapattana ದಲ್ಲಿ ನಿಖಿಲ್ ಕುಮಾರಸ್ವಾಮಿ ನಿಲ್ತಾರೆ ಅಂತ ಕನ್ಫರ್ಮ್ ಆಗಿರ್ಲಿಲ್ಲ. ಕೊನೆಯ ಕ್ಷಣದಲ್ಲಿ ನಿಖಿಲ್ ಫೈನಲ್ ಆಗಿದ್ರು. ತಾತ ತಂದೆಯವರ ಆಸೆಯಂತೆ ನಿಲ್ತೇನೆ, ಗೆಲ್ತೇನೆ ಅಂತ ನಿಖಿಲ್ ಹೇಳಿದ್ರು. ಇದೀಗ ನಿಖಿಲ್ಗೆ ಮತ್ತೊಮ್ಮೆ ಹೀನಾಯ ಸೋಲಾಗಿದೆ. ಇದೆಲ್ಲ ಮಾಡಿದ್ದು ನಿಖಿಲ್ ಭವಿಷ್ಯಕ್ಕಾಗಿ ಅಲ್ವಾ? ಮುಂದೆ ನಿಖಿಲ್ ಭವಿಷ್ಯ ಏನು? ಮೂರನೇ ಸೋಲಿನಿಂದ ನಿಖಿಲ್ ಹೇಗೆ ಹೊರಗ್ ಬರ್ತಾರೆ? ಮತ್ತೆ ಚಿತ್ರರಂಗದತ್ತ ಮುಖ ಮಾಡ್ತಾರಾ ಅಥವಾ ಏನಾಗುತ್ತೆ ಅವರ ಭವಿಷ್ಯ? ಇದ್ರ ಬಗ್ಗೆ ನಿಖಿಲ್ ಕುಮಾರಸ್ವಾಮಿ ಅವರಿಗೂ ಟೆನ್ಷನ್ ಇರಬಹುದು, ಕುಮಾರಸ್ವಾಮಿ ಅವರಿಗೂ ಇರಬಹುದು. ಹಾಗೆ ನನ್ನ ಮೊಮ್ಮಗ ಈ ಬಾರಿ ಆದ್ರೂ ಗೆದ್ದದ್ದನ್ನ ನಾನು ಕಣ್ಣಾರೆ ಕಾಣ್ಬೇಕು ಅಂತ ಹೇಳಿ ತೊಂಬತ್ತು ವರ್ಷದ ದೇವೇಗೌಡರಿಗೂ ಕೂಡ ಇದರ ಚಿಂತೆ ಇರಬಹುದು. ನೋಡೋಣ ಏನು ಯಾವ ರೀತಿಯಾಗಿ ಡೆವಲಪ್ಮೆಂಟ್ಸ್ ಆಗುತ್ತೆ, ನಿಖಿಲ್ ಕುಮಾರಸ್ವಾಮಿ ಮುಂದೆ ಏನ್ ಮಾಡ್ತಾರೆ ಅನ್ನೋದನ್ನ.